Hi friends, welcome back to my channel. ಇವತ್ತು ನಾನು ಬೆಳಗ್ಗೆಯಿಂದ ವ್ಲಾಗ್ನ ಶುರು ಮಾಡ್ತಿದ್ದೀನಿ. ಬೆಳಗ್ಗೆನೇ ಎಲ್ಲ ಕೆಲಸ ಕಂಪ್ಲೀಟಾಗಿ ಕ್ಲೀನ್ ಎಲ್ಲ ರೆ ಆಯಿತು. ಇನ್ನೇನಿದ್ರು ಬ್ರೇಕ್ಫಾಸ್ಟ್ ಮಾಡಬೇಕು. ಇವಾಗ ಟೈಮ್ ಬಂದು ಕರೆಕ್ಟಾಗಿ ಹತ್ತು ಗಂಟೆ. ಇವ ಇವತ್ತು ಭಾನುವಾರ ಆಗಿರೋದ್ರಿಂದ ನಾನು ಸಹ ಎದ್ದಿದ್ದು ಲೇಟು, ಒಂಬತ್ತು ಗಂಟೆಗೆ ಎದ್ದಿದ್ದೀನಿ. ಎದ್ಬಿಟ್ಟು ವೀಡಿಯೋ ಎಡಿಟಿಂಗ್ ಇತ್ತು, ಎಡಿಟ್ ಮಾಡಿ ಅಪ್ಲೋಡ್ ಮಾಡಿದ್ದಾಯಿತು. ಅಪ್ಲೋಡ್ ಮಾಡಿದ್ದಾದಮೇಲೆ ಅಪ್ಲೋಡ್ ಮಾಡಿದ್ದಾದಮೇಲೆ ಕಸ ಗುಡಿಸಿ ನೆಲ ಒರೆಸಿದ್ದು ಆಯಿತು. ನೈಟೇ ಎಲ್ಲ ಕಿಚನೆಲ್ಲ ಕ್ಲೀನ್ ಮಾಡಿರೋದ್ರಿಂದ ಎಲ್ಲ ಕ್ಲೀನ್ ಮಾಡಿ ಮಲ್ಕೊಂಡಿದ್ದೆ. ಬೆಳಗ್ಗೆ ಎದ್ಬಿಟ್ಟು ಕಸ ಗುಡಿಸಿ ನೆಲ ಒರೆಸಿ ಆಚೆಗಡೆ ಪ್ಯಾಸೇಜು ಸಹ ಒರೆಸಿ ಎಲ್ಲ ಕ್ಲೀನ್ ಆಯಿತು. ಇವಾಗ ಬ್ರೇಕ್ಫಾಸ್ಟ್ನ ಮಾಡಬೇಕು. ಇನ್ನು ನಾವು ಕಾಫಿನೂ ಸಹ ಕುಡ್ದಿಲ್ಲ, ನಾನು ಇನ್ನೂ ಬಿಸ್ ಒಂದು ಗ್ಲಾಸ್ ನೀರು ಸಹ ಕುಡ್ದಿಲ್ಲ. ಇವಾಗ ಪಟ ಪಟ ಅಂತ ಬ್ರೇಕ್ಫಾಸ್ಟ್ನ ಮಾಡಬೇಕು. ಬ್ರೇಕ್ಫಾಸ್ಟ್ ಬಂದುಬಿಟ್ಟು ಸಿಂಪಲಾಗಿ ಅವಲಕ್ಕಿ ಮಾಡ್ಕೊಳ್ಳೋಣ, ಮಧ್ಯಾಹ್ನದ ಮೇಲೆ ಏನಾದರೂ ನಾನ್ ವೆಜ್ ಏನಾದರೂ ಮಾಡ್ಕೊಳ್ಳೋಣ ಅಂತ ಬೆಳಗ್ಗೆನೇ ತರ್ತಿದ್ವಿ. ಇವತ್ತು ಆಲ್ರೆಡಿ ಹತ್ತು ಗಂಟೆ ಆಗೋಗಿದೆ. ಇನ್ನು ಹೋಗಿ ತೊಗೊಂಬಂದು ಮಾಡೋಷ್ಟರಲ್ಲಿ ಹನ್ನೆರಡು ಗಂಟೆ ಹನ್ನೆರಡುವರೆನೇ ಆಗಿಬಿಡುತ್ತೆ. ಅದಕ್ಕೋಸ್ಕರ ಇವಾಗ ಸಿಂಪಲಾಗಿ ಅವಲಕ್ಕಿನ ಮಾಡ್ಕೊಳ್ಳೋಣ ಅಂತ, ಒಂದು ಟೈಮ್ಗೆ ಇಷ್ಟಿಷ್ಟು ತಿಂದರೆ ಸಾಕಾಗುತ್ತೆ. ಅದಕ್ಕೋಸ್ಕರ ಇವಾಗ ಅವಲಕ್ಕಿ ಮಾಡೋಕ್ಕೆ ಅಂತ ರೆಡಿ ಮಾಡ್ತಾಯಿದ್ದೀನಿ. ಹಾಗೆ ವ್ಲಾಗ್ನು ಸಹ ಕಂಟಿನ್ಯೂ ಮಾಡ್ತೀನಿ, ಬನ್ನಿ. ಅವಲಕ್ಕಿ ಮಾಡೋಕ್ಕೆ ಅಂತ ಹೇಳ್ಬಿಟ್ಟು ಅವಲಕ್ಕಿನ ನೆನೆಸಿಟ್ಟಿದ್ದೀನಿ. ಸಿಂಪಲಾಗೆ ಮಾಡೋದು ಇದು, ವಿತಿನ್ ಫೈವ್ ಮಿನಿಟ್ಸಲ್ಲೆಲ್ಲ ಆಗ್ಬಿಡುತ್ತೆ ಅವಲಕ್ಕಿ ನೆನೆಸಿಟ್ಟು ಅಂದರೆ. ಇದಕ್ಕೇನು ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಏನು ಯೂಸ್ ಮಾಡಲ್ವಲ್ಲ, ಬಿಸಿ ಬಿಸಿದು ತಿಂತಾಯಿದ್ರೆ ಸಖತ್ತಾಗಿರುತ್ತೆ. ತಣ್ಣಗಾದ್ಮೇಲೆ ಅಷ್ಟು ತಿನ್ನೋಕ್ಕೆ ಟೇಸ್ಟ್ ಅನಿಸಲ್ಲ. ನನಗೂ ಸಹ ತಣ್ಣಗಾದ್ಮೇಲೆ ತಿನ್ನೋಕ್ಕೆ ಇಷ್ಟ ಆಗಲ್ಲ. ಅದಕ್ಕೋಸ್ಕರ ಬಿಸಿ ಬಿಸಿ ಇದು ಮಾಡ್ಕೊಂಡು ಆವಾಗ ತಿಂತೀವಿ ಅಂದರೆ ಮಾತ್ರನೇ ಅವಲಕ್ಕಿನ ಮಾಡೋದು. ಇವಾಗ ಅವಲಕ್ಕಿ ಮಾಡಿದ್ದಾಯಿತು. ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸಿದಾದಮೇಲೆ ನನ್ನ ಹಸ್ಬೆಂಡ್ ಬೆಳಗ್ಗೆ ಕಾಫಿ ಮಾಡಿಕೊಟ್ಟಿರಲ್ಲ, ಅದಕ್ಕೆ ಒಂದು ಲೋಟ ಕಾಫಿ ಮಾಡಿಕೊಡು ಅಂತ ಹೇಳಿದ್ರು. ಸರಿ ಆಯಿತು ಅಂತ ಹೇಳ್ಬಿಟ್ಟು ಅವ್ರಿಗೆ ಕಾಫಿನೂ ಸಹ ಮಾಡಿ ಆಮೇಲೆ ಅವ್ರು ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸ್ಕೊಂಡು ಕಾಫಿ ಕುಡಿದು ಇವಾಗ ರೆಡಿ ಆಗಿಬಿಟ್ಟು ಸ್ವಿಮ್ಮಿಂಗಿಗೆ ಕರ್ಕೊಂಡು ಹೋದ್ವಿ ನನ್ನ ಮಗನ. ಅಲ್ಲಿ ಅವ್ರ ಅಪ್ಪಂಗೆ ಹೇಳ್ಬಿಟ್ಟು, ಅಪ್ಪ ಹಿಂಗೆ ಕರ್ಕೊಂಡೋಗು ಒಂದು ರೌಂಡು ಅಂತ ಹೇಳ್ಬಿಟ್ಟು ಸ್ವಿಮ್ಮಿಂಗ್ ಮಾಡ್ತಿದ್ದಾರೆ. ಅಲ್ಲಿ ಅಪ್ಪ ಮಗ ಸ್ವಿಮ್ ಮಾಡ್ಕೊಂಡು ಎಂಜಾಯ್ ಮಾಡ್ತಿತ್ತು ಅಂದರೆ ನನಗೆ ಇಲ್ಲಿ ಕಾಯೋಕ್ಕೆ ಕೆಲಸ. ಇವಾಗ ಸ್ವಿಮ್ಮಿಂಗ್ ಎಲ್ಲ ಮುಗಿಸ್ಕೊಂಡು ಹಾಗೆ ಮನೆಗೆ ಹೋಗ್ತಾ ಆನ್ the way ಮಾರ್ಟ್ಗೆ ಹೋಗೋಣ, ಸ್ವಲ್ಪ ಗ್ರೋಸರಿ ಎಲ್ಲ ತೊಗೋಬೇಕಿತ್ತು. ಗ್ರೋ ಗ್ರೋಸರಿ ತೊಗೊಟ್ಟು ಅಂದರೆ ನನ್ನ ಹಸ್ಬೆಂಡ್ ಮನೆಗೆ ತೊಗೊಂಡೋಗ್ತಾರೆ, ಹಾಗೆ ನನ್ನ ನಮ್ಮಮ್ಮ ಮನೆಗೆ ಹೋಗ್ಬೋದು ಅಂತ ಹೇಳ್ಬಿಟ್ಟು ಇಲ್ಲಿ ಗ್ರೋಸರಿನ ತೊಗೊಳಕ್ಕೆ ಬಂದ್ವಿ. ಇವಾಗ ಗ್ರೋಸರಿ ಎಲ್ಲ ತೊಗೊತಿದ್ದೀವಿ. ನನ್ನ ಮಗ ಟ್ರಾಲಿ ಒಳಗೆ ಕುಂತಿದ್ದಾನೆ, ಕುಂಡ್ರಿಸಿ ಕುಂಡ್ರಿಸಿ ಅಂತ ಹೇಳ್ಬಿಟ್ಟು ಕುತ್ಕೊಂಡಿದ್ದಾನೆ.
ಇವಾಗ ಗ್ರೋಸರಿ ಎಲ್ಲ ತೊಗೊಂಡಿದ್ದಾಯಿತು. ಗ್ರೋಸರಿ ಎಲ್ಲ ತೊಗೊಂಡು ನನ್ನ ಹಸ್ಬೆಂಡು ಮನೆಗೆ ಹೋದರು. ನಾನು ಅಮ್ಮ ಮನೆ ಹತ್ರ ಬಿಡಿಸ್ಕೊಂಡೆ. ಇವಾಗ ಅಮ್ಮ ನನ್ನ ಮಗ ಪಡ್ಡು ಕೇಳ್ದ ಅಂತ ಹೇಳ್ಬಿಟ್ಟು ಪಡ್ಡು ಮಾಡೋಕ್ಕೆ ಅಂತ ಹೇಳ್ಬಿಟ್ಟು ಈರುಳ್ಳಿನ ಬಿಡಿಸ್ತಿದ್ದಾರೆ. ರಸಮ್ ಮಾಡಿದರು, ರಸಮ್ ಬೇಡ ನನಗೆ ಅಂತ ಹೇಳ್ಬಿಟ್ಟು ಪಡ್ಡು ಬೇಕು ಅಂತ ಕೇಳ್ದೆ. ಅದಕ್ಕೋಸ್ಕರ ಇವಾಗ ನಮ್ಮಮ್ಮ ಹೇಗೆ ಪಡ್ಡುನ ಮಾಡ್ತಿದ್ದಾರೆ. ಮೊಮ್ಮಗ ಕೇಳಿದ್ನಲ್ಲ ಅಂತ ಹೇಳ್ಬಿಟ್ಟು ಅವನಿಗೆ ಪಡ್ಡು ಅಂದರೆ ತುಂಬ ಇಷ್ಟ. ಅದಕ್ಕೆ ಅವ್ನು ಯಾವಾಗಲೇ ಹೋದರೂ ನಮ್ಮಮ್ಮ ಮನೆ ಕೇಳ್ತಿರ್ತಾನೆ, ಅವ್ವ ಪಡ್ಡು ಮಾಡಿಕೊಡು ಪಡ್ಡು ಮಾಡಿಕೊಡು ಅಂತ. ಅಲ್ಲಿ ಅಮ್ಮ ಪಡ್ಡು ಮಾಡ್ತಿದ್ರು, ನಾನಿಲ್ಲಿ ಮಧ್ಯಾಹ್ನ ಊಟಕ್ಕೆ ಅಂದ್ಬಿಟ್ಟು ರಸಮು ರೈಸು ಮಾಡಿದ್ರಲ್ಲ ಅದನ್ನು ತಿಂತಾಯಿದ್ದೀನಿ. ಹಾಗೆ ಹಪ್ಳನೂ ಸಹ ಕರೆದಿದ್ರು, ಹಪ್ಳದ ಜೊತೆ ತಿಂತಿದ್ದೀನಿ. ಇಲ್ಲಿ ಎಗ್ ಪಡ್ಡುನೂ ಸಹ ಮಾಡಿದರು. ಸಖತ್ ಅಂದರೆ ಸಖತ್ತಾಗಿದ್ದು ಎಗ್ ಪಡ್ಡು ಅಂತೂ ತುಂಬ ಸಾಫ್ಟಾಗಿ ಸ್ಪಾಂಜಿಯಾಗಿ ಸಖತ್ತಾಗಿ ಬಂದಿತ್ತು. ಎಷ್ಟು ಸಾಫ್ಟಾಗಿ ಬಂದಿತ್ತು ಅಂದರೆ ಅಷ್ಟು ಸಾಫ್ಟಾಗಿ ಬಂದಿತ್ತು. ಟೇಸ್ಟ್ ಅಷ್ಟೇ ನೆಕ್ಸ್ಟ್ ಲೆವೆಲ್ ಅಂತಲೇ ಹೇಳ್ಬೋದು. ಇದ್ರ ರೆಸಿಪಿ ಯಾವಾಗಲಾದರೂ ಶೇರ್ ಮಾಡ್ತೀನಿ. ನಾನು ವೀಡಿಯೋನ ಸಂಜೆ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇವಾಗ ಟೈಮ್ ಬಂದು ಐದು ಮುಕ್ಕಾಲು. ಇವಾಗ ಮನೆಗೆ ಬಂದೆ. ಬೆಳಗ್ಗೆ ಹನ್ನೊಂದುವರೆಯಲ್ಲಿ ಮನೆ ಬಿಟ್ಟಿದ್ದಕ್ಕೆ ಇವಾಗ ಮನೆಗೆ ಬಂದ್ವಿ. ಸ್ವಿಮ್ಮಿಂಗ್ ಹೋಗಿದ್ವಲ್ಲ, ಸ್ವಿಮ್ಮಿಂಗ್ ಹೋಗಿ ಹಾಗೆ ಬ ಆನ್ the way ಅಮ್ಮ ಮನೆಗೆ ಹೋದ್ವಿ ನಾವು. ನಾನು, ನನ್ನ ಮಗ, ನನ್ನ ಹಸ್ಬೆಂಡ್ ಮನೆಗೆ ಬಂದಿದ್ದರು. ಅಮ್ಮ ಮನೆಗೆ ಹೋಗಿ ಅಲ್ಲೊಂದು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿ ಇವಾಗ ಮನೆಗೆ ಬಂದ್ವಿ. ಬರ್ತಾ ಹಾಗೇನೆ ಗ್ರೋಸರಿ ಎಲ್ಲ ಖಾಲಿಯಾಗಿತ್ತು, ಮಂತ್ಲಿ ಗ್ರೋಸರಿ, ಅದನ್ನು ಸಹ ಶಾಪ್ ಮಾಡ್ಕೊಂಬಂದ್ವಿ. ಇನ್ನೂ ಜೋಡಿಸ್ಬೇಕು. ಅಲ್ಲೇ ಅಮ್ಮ ಮನೆ ಹತ್ರ ಮಾರ್ಟ್ ಹತ್ರ, ಹಾಗಾಗಿ ಅಲ್ಲೇ ತೊಗೊಂಬಂದ್ವಿ. ಹೇಗಿದ್ರು ಅಲ್ಲೇ ಹೋಗಿದ್ವಲ್ಲ, ತಿರ್ಗಾ ಇನ್ನೊಂದ್ಸಲಿ ಹೋಗೋದೇನು ಅಂದ್ಬಿಟ್ಟು ಅಲ್ಲೇ ತೊಗೊಂಡು ಬಂದ್ವಿ. ಇನ್ನು ಮಾಲ್ಟೆಲ್ಲ ಜೋಡಿಸ್ಕೊಬೇಕು, ಇನ್ನು ಮಾಲ್ಟ್ ಜೋಡಿಸಿಲ್ಲ, ಇನ್ನೂ ಅಡುಗೆ ಮಾಡಬೇಕು. ಈಗ ಸಂಡೇ ಸ್ಪೆಷಲ್ ಅಂತ ಇನ್ನೂ ಏನೂ ಮಾಡಿಲ್ಲ. ಇವಾಗ ಸಂಡೇ ಸ್ಪೆಷಲ್ ಏನಾದರೂ ಮಾಡಬೇಕು. ಹಸ್ಬೆಂಡ್ ಚಿಕನ್ ತೊಗೊಂಬರ್ತೀನಿ ಅಂತ ಹೋಗಿದ್ದಾರೆ. ಯಾವ್ದು ತೊಗೊಂಬರ್ತಾರೋ ನೋಡಿಬಿಟ್ಟು ಅಡುಗೆನೂ ಸಹ ಮಾಡಬೇಕು. ಮನೆ ಕೆಲಸ ಎಲ್ಲ ಬೆಳಗ್ಗೆನೇ ಮಾಡಿರೋದ್ರಿಂದ ಇವಾಗೇನು ಮನೆ ಕೆಲಸ ಏನಿಲ್ಲ. ಏನಿದ್ರು ಗ್ರೋಸರಿನ ಕ್ಲೀನ್ ಮಾ ಜೋಡಿಸ್ಕೊಬೇಕು ಅಷ್ಟೇ. ಗ್ರೋಸರಿನ ಜೋಡಿಸ್ಕೊಬೇಕು, ನೋಡಬೇಕು ಚಿಕನ್ನು ಪಾರಮ್ ತೊಗೊಂಬರ್ತಾರೋ ಬೈಲರ್ ತೊಗೊಂಬರ್ತಾರೋ ಅಂತ ನೋಡಿಬಿಟ್ಟು ಅದು ಅಡುಗೆನೂ ಸಹ ಮಾಡಬೇಕು. ಚಿಕ ಬಾಯ್ಲರ್ ತೊಗೊಂಬನ್ನಿ ಅಂತ ಹೇಳಿ, ಸಾರಿ ಪಾರಮ್ ತೊಗೊಂಬನ್ನಿ ಅಂತ ಹೇಳಿದ್ದೀನಿ, ಸಾಂಬಾರು ಮಾಡೋಣ ಅಂತ. ನೋಡಬೇಕು ಯಾ ಏನು ತೊಗೊಂಬರ್ತಾರೆ ಅಂತ. ಇನ್ನೂ ಏನು ಹೇಳಿಲ್ಲ. ಚಿಕನ್ ತೊಗೊಂಬರ್ತೀನಿ ಅಂತ ಹೋಗಿದ್ದಾರೆ, ಬಂದಮೇಲೆ ನೋಡಬೇಕು. ಹಾಗೆ ರೈಸು ಮುದ್ದೆ ಎಲ್ಲ ಮಾಡಬೇಕು. ಮುದ್ದೆ ಮಾಡಿ ಒನ್ ವೀಕ್ ಮೇಲೆ ಆಗೋಗಿದೆ, ಅದಕ್ಕೋಸ್ಕರ ಇವತ್ತು ಮುದ್ದೆ ಬೇಕು. ಸಾಂಬಾರು ರೈಸ್ ಮೂರೂ ಮಾಡಬೇಕು. ಏನು ಜಾಸ್ತಿ ಹೊತ್ತೇನು ಹಿಡಿಯಲ್ಲ ಹಿಡಿಯಲ್ಲ. ಒಂದು ಸೈಡ್ ರೈಸು, ಒಂದು ಸೈಡ್ ಸಾಂಬಾರು. ಸಾಂಬಾರು ಆಗೋಷ್ಟ್ರಲ್ಲಿ ರೈಸ್ ಆಗುತ್ತೆ. ರೈಸ್ ಆಗಿದ ತಕ್ಷಣ ಮುದ್ದೆ ಇಡ್ತು ಅಂದರೆ ಆರಾಮ್ಸೆ ಆಗಿಬಿಡುತ್ತೆ. ಮಾಡೋದೇ ಇರೋದು. ಅಡುಗೆನೋ ಮಾಡಿಬಿಡ್ತೀನಿ. ಇವಾಗ ಗ್ರೋಸರಿ ಜೋಡಿಸ್ಕೊಳ್ಳೋದೇ ಇರೋದು. ಎಲ್ಲ ತೆಗೆದು ಹಾಕ್ಕೋಬೇಕಲ್ಲ, ಅದೇ ಸ್ವಲ್ಪ ಕಷ್ಟ. ಅದು ಜೋಡಿಸ್ಕೊಂತು ಅಂದರೆ ಕೆಲಸ ಮುಗಿಯುತ್ತೆ. ನೋಡಬೇಕು ಏನು ತಗೊಂಬರ್ತಾರೆ ಅಂತ ನೋಡಿಬಿಟ್ಟು ಅವ್ನು ಸಹ ಕಂಟಿನ್ಯೂ ಮಾಡ್ತೀನಿ. ಬನ್ನಿ, ಈಗ ಫಸ್ಟು ಫ್ರೆಶ್ ಅಪ್ ಆಗಬೇಕು. ಇನ್ನು ಫ್ರೆಶ್ ಅಪ್ ಆಗಿಲ್ಲ. ಬೆಳಗ್ಗೆ ಡ್ರೆಸ್ ಚೇಂಜ್, ಇವಾಗ ಫ್ರೆಶ್ ಅಪ್ ಆಗಿ ಡ್ರೆಸ್ ಚೇಂಜ್ ಮಾಡಿ ಆಮೇಲೆ ಅಡುಗೆಗೆ ರೆಡಿ ಮಾಡ್ಕೊತಿರ್ತೀನಿ. ಅಂದರೆ ಬೇಸಿಕ್ ಈರುಳ್ಳಿ ಬಿಡಿಸ್ಕೊಳ್ಳೋದು, ಬೆಳ್ಳುಳ್ಳಿ, ಅದು ಬೇಸಿಕ್ ರೆಡಿ ಮಾಡ್ಕೊಂಡಿರ್ತೀನಿ. ನೋಡೋಣ.
ಇವಾಗ ಮಿಷಿನಿಗೆ ಬಟ್ಟೆನೂ ಸಹ ಹಾಕಬೇಕಿತ್ತು, ಬೆಳಗ್ಗೆ ಹಾಕಿರಲಿಲ್ಲ. ಅದಕ್ಕೋಸ್ಕರ ಇವಾಗ ಮಿಷಿನಿಗೆ ಬಟ್ಟೆನೂ ಸಹ ಹಾಕ್ತಿದ್ದೀನಿ. ಮಿಷಿನಿಗೆ ಬಟ್ಟೆ ಹಾಕ್ತು ಅಂದರೆ ಅದ್ರ ಪಾಡಿಗೆ ಅದು ಹಾಕ್ತಿರುತ್ತೆ. ಹಾಗೆ ಚಿಕನ್ ತೊಗೊಂಬಂದಿದ್ರಲ್ಲ, ಬಾಯ್ಲರ್ ಕೋಳಿನ ತೊಗೊಂಬಂದಿದ್ರು, ಅದಕ್ಕೋಸ್ಕರ ಇವಾಗ ಮಸಾಲೆಗೆ ಏನೇನು ಬೇಕೋ ಎಲ್ಲ ರುಬ್ಬಿಟ್ಟಿದ್ದೀನಿ. ರೈಸ್ಗೂ ಸಹ ಇಟ್ಟಿದ್ದೀನಿ. ಒಂದು ಸೈಡ್ ರೈಸ್ಗೆ ಇಟ್ಟು ಅಂದರೆ ಇನ್ನೊಂದು ಸೈಡ್ ಸಾಂಬಾರು ಮಾಡ್ಕೊಬೋದಲ್ಲ, ಹಾಗಾಗಿ ಇವಾಗ ಚಿಕನ್ ಎಲ್ಲ ವಾಶ್ ಮಾಡಿ ಇಟ್ಟಿದ್ದೀನಿ.
ಇವಾಗ ಚಿಕನ್ನ ಅಂದರೆ ಬಾಯ್ಲರ್ ಕೋಳಿ ತೊಗೊಂಬಂದಿದ್ರು, ಅದಕ್ಕೆ ಸಾಂಬಾರು ಮಾಡು ಅಂತ ಹೇಳಿದ್ರು. ಸಾಂಬಾರು ನಾನು ಯೂಶ್ವಲಿ ಮಾಡಲ್ಲ, ತುಂಬ ಅಂದರೆ ತುಂಬ ಕಡಿಮೆನೇ ಸಾಂಬಾರು ಮಾಡೋದು. ಅದು ಈಗ ತುಂಬ ದಿನ ಆಗೋಗಿತ್ತಲ್ಲ, ಅದಕ್ಕೆ ಸಾಂಬಾರು ಮಾಡು ಅಂತ ಹೇಳಿದ್ರು. ಸರಿ ಆಯಿತು ಅಂದ್ಬಿಟ್ಟು ಸಾಂಬಾರು ಮಾಡ್ತಿದ್ದೀನಿ. ಬೇರೆ ಏನು ರೆಸಿಪಿ ಏನು ಮಾಡೋಕ್ಕೋಗ್ತಿರ್ಲಿಲ್ಲ, ಸಿಂಪಲ್ಲಾಗಿ ಸಾಂಬಾರು ಮುದ್ದೆ ರೈಸ್ ಅಷ್ಟೇ. ಈ ಸೈಡು ರೈಸು ಸಹ ಇಟ್ಟಿದ್ದೀನಿ, ಈ ಸೈಡು ಚಿಕನು ಸಹ ಕುಕ್ ಆಗೋಕೆ ಇಟ್ಟಿದ್ದೀನಿ. ಯೂಶ್ವಲಿ ನಾನು ಕುಕ್ಕರಲ್ಲಿ ಮಾಡಿಬಿಡ್ತೀನಿ, ಒಂದು ವಿಷಲ್ ಹಾಕ್ಸಿದ್ರೆ ಸರಿ ಹೋಗ್ಬಿಡುತ್ತಲ್ಲ ಅಂದ್ಬಿಟ್ಟು. ಇವತ್ತು ಸ್ವಲ್ಪ ಟೈಮ್ ಇದ್ದಿದ್ದರಿಂದ ಈ ರೀತಿ ಮಾಡ್ಕೊತಿದ್ದೀನಿ. ಈ ರೀತಿ ಮಾಡ್ಕೊಳ್ಳೋದ್ರಿಂದ ಟೇಸ್ಟು ಡಿಫರ್ ಆಗುತ್ತೆ. ಕುಕ್ಕರಲ್ಲಿ ಹಾಕಿ ಒಂದೇ ಸಲ ಕುಗ್ಸೋದ್ಕೂ ಕುಕ್ಕರಲ್ಲಿ ಮಾಡೋದಕ್ಕೂ ಈ ರೀತಿ ಓಪನ್ ಪ್ಯಾನಲ್ಲಿ ಮಾಡೋದಕ್ಕೂ ತುಂಬ ಡಿಫ್ರೆನ್ಸ್ ಇದೆ. ಅದಕ್ಕೋಸ್ಕರ ಇವಾಗ ಈ ರೀತಿನ ಮಾಡ್ಕೊತಿದ್ದೀನಿ. ಟೈಮು ಸಹ ಇದೆಯಲ್ಲ, ಹಾಗಾಗಿ ಮಿಷಿನ್ಗೆ ಬಟ್ಟೆನೂ ಸಹ ಹಾಕಿದ್ದೀನಿ. ಅದು ಅದ್ರ ಪಾಡಿಗೆ ಅದು ಆಗ್ತಿದೆ. ಈ ಸೈಡ್ ರೈಸ್ ಇಟ್ಟಿದ್ದೀನಿ. ರೈಸ್ ಹಾಕ್ತಿದ್ದಂಗೆ ಮುದ್ದೆಗಿಟ್ಟು ಅಂದರೆ ಈ ಸೈಡ್ ಸಾಂಬಾರು ರೆಡಿ ಆಗಿಬಿಡುತ್ತೆ. ಮಸಾಲೆ ಎಲ್ಲ ಆಲ್ರೆಡಿ ರುಬ್ಬಿ ಇಟ್ಟಿದ್ದೀನಿ, ಜಾಸ್ತಿ ಏನು ಟೈಮ್ ತೊಗೊಳಲ್ಲ. ಯೂಶ್ವಲಿ ಸಾಂಬಾರಿಗೆಲ್ಲ ಫಾರಮ್ ಕೋಳಿ ಅಂದರೆ ಮೂಳೆ ಜಾಸ್ತಿ ಇರುತ್ತಲ್ಲ, ಅಡೆ ಕೋಳಿ ಅಂತ ಹೇಳ್ತಾರಲ್ಲ, ಅದು ಚೆನ್ನಾಗಿರುತ್ತೆ. ಇದರಲ್ಲೂ ಚೆನ್ನಾಗಿರುತ್ತೆ, ಅಂದರೆ ಟೇಸ್ಟ್ ಅದು ಡಿಫರ್ ಆಗುತ್ತೆ, ಅದು ಬೇರೆ ಥರ ಟೇಸ್ಟ್ ಕೊಡುತ್ತೆ, ಇದು ಇದು ಬೇರೆ ಥರ ಟೇಸ್ಟ್ ಕೊಡುತ್ತೆ. ಇವಾಗ ಒಗ್ಗರಣೆಗೆ ಹಾಕಿದ್ದೀನಿ. ಒಗ್ಗರಣೆ ಇದು ಸ್ವಲ್ಪ ಚಿಕನ್ನು ಎಣ್ಣೆಲೇನೆ ಫ್ರೈ ಆಗಬೇಕು. ಎಣ್ಣೆಲಿ ಫ್ರೈ ಆಯಿತು ಅಂದರೆ ಟೇಸ್ಟ್ ಚೆನ್ನಾಗಿರುತ್ತೆ, ಹಾಗಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ತಾಯಿದ್ದೀನಿ. ಇದು ಒಂದು ಐದು ನಿಮಿಷ ಎಣ್ಣೆಯಲ್ಲಿ ಫ್ರೈ ಆದಮೇಲೆ ಅದು ನೀರೆಲ್ಲ ಡ್ರೈ ಆಗಬೇಕು. ಏನು ಚಿಕನ್ ನೀರು ಬಿಟ್ಕೊಂಡಿರುತ್ತಲ್ಲ, ಅದ್ರದ್ದು ಚಿಕ್ ನೀರೆಲ್ಲ ಡ್ರೈ ಆದಮೇಲೆ ಮಸಾಲಾನ ಹಾಕ್ಬಿಟ್ಟು ಆಮೇಲೆ ಉಪ್ಪು ಖಾರ ನೋಡ್ಕೊಂಡು ಹಾಕ್ತು ಅಂದರೆ ಸಾಂಬಾರು ರೆಡಿ ಆಗಿಬಿಡುತ್ತೆ. ಇದು ಸಾಂಬಾರು ಸಿಂಪಲ್ಲು, ಜಾಸ್ತಿ ಏನು ಟೈಮ್ ಕೊಟ್ಟು ಮಾಡಬೇಕು ಅನ್ನೋದೇನಿಲ್ಲ. ಚಿಕನ್ ಬೇಯಿತು ಅಂದರೆ ಇದು ಅಷ್ಟೇ ಒಂದು ಟ್ವೆಂಟಿ ಮಿನಿಟ್ಸಲ್ಲೆಲ್ಲ ಆಗಿಬಿಡುತ್ತೆ. ಪಾತ್ರೆಲಿ ಮಾಡಿದ್ರು ಅಷ್ಟೇ, ಇವಾಗ ಎಣ್ಣೆಲೇನೆ ಆಲ್ಮೋಸ್ಟ್ ಎಲ್ಲ ಫ್ರೈ ಮಾಡ್ಕೊಂಡಿರ್ತೀವಲ್ವ ಚಿಕನ್ನ, ಹಾಗಾಗಿ ಜಾಸ್ತಿ ಹೊತ್ತು ಏನು ಕುದಿಸೋ ಅವಶ್ಯಕತೆ ಇಲ್ಲ. ಮಸಾಲೆದು ಹಸಿ ಸ್ಮೆಲ್ ಹೋಗೋವರೆಗೂ, ರಾ ಸ್ಮೆಲ್ ಹೋಗೋವರೆಗೂ ಬೇಯಿಸಿದ್ರೆ ಸಾಂಬಾರು ರೆಡಿ ಆಗಿಬಿಡುತ್ತೆ. ಯೂಶ್ವಲಿ ಚಿಕನ್ ಸಾಂಬಾರೆಲ್ಲ ಸ್ವಲ್ಪ ತೆಳ್ಳಗಿದ್ರೇ ಚೆಂದ, ತುಂಬ ಗಟ್ಟಿ ಅನ್ನಿಸ್ತು ಅಂದರೆ ಸಾಂಬಾರು ಅಷ್ಟು ನನಗೆ ಪರ್ಸ್ನಲಿ ಇಷ್ಟ ಆಗಲ್ಲ. ಸಾಂಬಾರು ಚಿಕನ್ ಸಾಂಬಾರು ಏನಿದ್ರು ಸ್ವಲ್ಪ ಮೀಡಿಯಮ್ ಕನ್ಸಿಸ್, ತುಂಬ ತೆಳುನೂ ಅಲ್ಲ ತುಂಬ ಗಟ್ಟಿನೂ ಅಲ್ಲ, ಮೀಡಿಯಮ್ ಕನ್ಸಿಸ್ಟೆನ್ಸಿಲಿದ್ದರೆ ಸಖತ್ತಾಗಿರುತ್ತೆ ಟೇಸ್ಟು. ಅದರಲ್ಲೂ ಮುದ್ದೆ. ಇವತ್ತು ನನ್ಗೆ ಮುದ್ದೆ ಏನು ಬೇಡ ಅಂದ್ಕೊತೀನಿ, ಯಾಕಂದರೆ ಅಮ್ಮ ಮನೇಲಿ ಪಡ್ಡು ಮಾಡಿದರು, ಅದನ್ನು ತಿಂದಿದ್ದೆ, ಹೊಟ್ಟೆ ಫುಲ್ ಆಗಿದೆ. ಇವತ್ತು ಸಮ್ಮರ್ ಆಗಿರೋದ್ರಿಂದ ಬರೀ ನೀರು ಜಾಸ್ತಿ ಕುಡಿತಿದ್ದೀನಿ, ಅದಕ್ಕೆ ಸ್ವಲ್ಪ ರೈಸ್ ಇಟ್ಕೊಂಡಿದ್ದೀನಿ. ನನ್ನ ಹಸ್ಬೆಂಡ್ಗೊಂದು ಮುದ್ದೆ ಮಾಡ್ಕೊಡ್ತೀನಿ. ನನ್ನ ಮಗ ಮುದ್ದೆ ತಿನ್ನೋದು ಡೌಟು, ಹಾಗಾಗಿ ನನ್ನ ಹಸ್ಬೆಂಡಿಗೆ ಒಂದು ಮುದ್ದೆ ಮಾಡ್ಕೊಡ್ತೀನಿ. ಅದು ಎಷ್ಟೊತ್ತಾಗೋದು, ಒಂದು ಮುದ್ದೆ ಎಲ್ಲ ಬೇಗನೆ ಆಗ್ಬಿಡುತ್ತೆ, ಅದಕ್ಕೋಸ್ಕರ ಇದೇನು ಅನ್ನನೂ ಸಹ ಆಯಿತು. ಇವಾಗ ನನಗೆ ರೈಸು, ನನ್ನ ಹಸ್ಬೆಂಡ್ಗೆ ಮುದ್ದೆ. ಮುದ್ದೆಗೆ ಚೆನ್ನಾಗಿರುತ್ತೆ ಯೂಶ್ವಲಿ ಸಾಂಬಾರು. ನನಗೆ ಇವತ್ತು ಊಟ ತಿನ್ನೋ ಹಾಗಿಲ್ಲ, ನೋಡ್ತೀನಿ. ಆದರೆ ಮುದ್ದೆ ಚೂರು ಚಿಕ್ಕದು ಮಾಡ್ಕೊತೀನಿ, ಇಲ್ಲ ಅಂದರೆ ಅನ್ನನೇ ತಿನ್ಕೊತೀನಿ. ಇವಾಗ ಅನ್ನ ಆಯಿತು. ಇವಾಗಲೇ ಮುದ್ದೆ ಮಾಡಲ್ಲ, ಸಾಂಬಾರು ಇನ್ನೇನು ಕುದೀತಿದೆ ಅಂತ ಮುದ್ದೆಗಿಡ್ತೀನಿ. ಮುದ್ದೆ ಬಿಸಿ ಇದ್ರೇ ಸ್ವಲ್ಪ ಚೆನ್ನಾಗಿ. ಅನ್ನ ರೆಡಿ ಆಯಿತು, ಫ್ಲೇಮ್ನ ಆಫ್ ಮಾಡಿದ್ದೀನಿ. ಸಾಂಬಾರು ಇನ್ನೇನು ಕುದೀತಿದೆ, ಮಸಾಲ ಎಲ್ಲ ಹಾಕಿದ್ಮೇಲೆ ಮುದ್ದೆಗಿಡ್ತೀನಿ. ಮುದ್ದೆ ಏನು ಟೆನ್ ಮಿನಿಟ್ಸಲ್ಲೆಲ್ಲ ಆಗ್ಬಿಡುತ್ತೆ, ಅದಕ್ಕೋಸ್ಕರ. ಇದು ಲೆಗ್ ಪೀಸ್ ಬಂದ್ಬಿಟ್ಟು ನನ್ನ ಮಗನಿಗೆ ಅಂತ ಹೇಳಿ ಬಿಡ್ಸ್ಕೊಂಬಂದಿರೋದು. ನನ್ನ ಮಗ ಬೇರೆ ಚಿಕನ್ ಪೀಸಸ್ ಎಲ್ಲ ತಿನ್ನಲ್ಲ, ಅವನಿಗೆ ಕಬಾಬ್ ಇಷ್ಟ. ಇವತ್ತು ಕಬಾಬ್ ಏನು ಮಾಡೋಕ್ಕೆ ಹೋಗ್ಲಿಲ್ಲ, ಯಾಕಂದರೆ ಚಿಕನ್ನು ಸ್ವಲ್ಪನೇ ತೊಗೊಂಬಂದಿದ್ರು. ಇವಾಗ ಒನ್ ಟೈಮಿಗೆ ಆಗಲಿ ಅಂತ ಹೇಳ್ಬಿಟ್ಟು ಅದಕ್ಕೆ ಒನ್ ಕೆ ಜಿ ತೊಗೊಂಬಂದಿದ್ದಾರೆ ಅಷ್ಟೇ, ಇವತ್ತು ಜಾಸ್ತಿ ತೊಗೊಂಬಂದಿಲ್ಲ. ಅದಕ್ಕೇನೆ ಲೆಗ್ ಪೀಸ್ ತೊಗೊಂಬಂತಂದ್ರೆ ಆರಾಮ್ಸೆ ತಿನ್ಕೊತಾನೆ. ಬೇಯಿಸ್ಬಿಟ್ಟು ಸಾಂಬಾರು ಬೇಯ್ದಾದ್ಮೇಲೆ ಅದನ್ನು ಕೊಡ್ತು ಅಂದರೆ ಆರಾಮ್ಸೆ ತಿನ್ಕೊತಾನೆ. ಅದಕ್ಕೋಸ್ಕರ ಈ ರೀತಿ ಮಾಡ್ತಿದ್ದೀನಿ. ಲೆಗ್ ಪೀಸ್ ಬಿಡ್ಸ್ಕೊಂಬಂದಿದ್ದಾರೆ. ಅವನಿಗೆ ಕಬಾಬ್ ಇಷ್ಟ. ಬಿರಿಯಾನಿ ಪೀಸ್, ಬಿರಿಯಾನಿಲಿ ಇರುತ್ತಲ್ಲ ಚಿಕನ್ ಪೀಸಸ್, ಅದು ಸಹ ತಿನ್ನಲ್ಲ. ಗ್ರೇವಿ ಸಹ, ಗ್ರೇವಿ ಚಿಕನ್ ಪೀಸು ಸಹ ತಿನ್ನಲ್ಲ, ಸಾಂಬಾರ್ ಚಿಕನ್ ಪೀಸು ತಿನ್ನಲ್ಲ. ಏನಾದರೂ ಬಲವಂತ ಮಾಡಿ ತಿನ್ಸಿದ್ರೆ ಲೆಗ್ ಪೀಸ್ ಒಂದು ತಿಂತಾನೆ ಅಷ್ಟೇ. ಲೆಗ್ ಪೀಸ್ ಬಿಡ್ಸ್ಕೊಂಬಂದಿಲ್ಲ ಅಂದರೆ ಅವ್ನು ತಿನ್ನೋದೇ ಇಲ್ಲ ಚಿಕನ್ನು. ಕಬಾಬ್ ಆದರೆ ತಿನ್ಕೊತಾನೆ ಒಂದು ಪೀಸು. ಸಾಂಬಾರು ಗ್ರೇವಿ ಇಲ್ಲ ಅಂತೂ ಅಂದರೆ ಮುಟ್ಟೋದೇ ಇಲ್ಲ ಅವನು.
ಇವಾಗ ಚಿಕನ್ ಸಾಂಬಾರು ಸಹ ನೀರು ಎಷ್ಟು ಬೇಕೋ, ನನಗೆ ಯಾವ ಕನ್ಸಿಸ್ಟೆನ್ಸಿ ಬೇಕೋ ಅಷ್ಟಕ್ಕೆ ರೆಡಿ ಮಾಡ್ಕೊಂಡಿದ್ದೀನಿ. ಇವಾಗ ಚಿಕನ್ ಸಾಂಬಾರು ಒಂದು ಹತ್ತರಿಂದ ಹದಿನೈದು ನಿಮಿಷ ಕುದೀತು ಅಂದರೆ ಸಾಂಬಾರು ರೆಡಿ ಆಗಿಬಿಡುತ್ತೆ. ಹಾಗೆ ಚಿಕನ್ನ ಒಂದು ಸ್ವಲ್ಪ ಸಾಂಬಾರು ಪುಡಿ ಹಾಕ್ಬಿಟ್ಟು ಹಾಗೆ ಡ್ರೈ ಆಗಿ ಒಂದೆರಡು ನಾಲ್ಕು ಪೀಸ್ನ ಎತ್ಕೊಂಡಿದ್ದೀನಿ. ತಿನ್ನೋಕ್ಕೆ ಚೆನ್ನಾಗಿರುತ್ತೆ, ಅದಕ್ಕೋಸ್ಕರ ಈ ಸೈಡ್ ಮುದ್ದೆಗೂ ಇಟ್ಟಿದ್ದೀನಿ. ಅನ್ನ ಆಲ್ರೆಡಿ ಆಗಿತ್ತಲ್ಲ, ಅದಕ್ಕೋಸ್ಕರ ಮುದ್ದೆಗೂ ಇಟ್ಟಿದ್ದೀನಿ. ಈ ಸೈಡು ಅಡುಗೆ ಮಾಡಿರೋಂಥ ಪಾತ್ರೆಗಳು ಸಹ ಬಿದ್ದಿದ್ದಾವೆ, ಅವನ್ನೆಲ್ಲ ತೊಳೆದಿದ್ದಾಯಿತು. ಇವಾಗ ಮುದ್ದೆ ಕಟ್ಬಿಟ್ಟು ನನ್ನ ಹಸ್ಬೆಂಡಿಗೆ ಊಟಕ್ಕೆ ಕೊಡ್ತಾಯಿದ್ದೀನಿ.
ಹಾಯ್ ಫ್ರೆಂಡ್ಸ್, ಈಗ ತಿಂತಿ ತಿಂತಿ ನಾನು ತಿಂತಿ ತಿಂತಿ ಸಾಕು. ನೋಡಿ ಫ್ರೆಂಡ್ಸ್, ಈಗ
ಹಾ, ಸೂಪರ್ ಸಂಡೇ ಸ್ಪೆಷಲ್ ಸೂಪರ್ ಐತಿ ಚಿನಿ.
ಚೀಚೆ ಕೂಡ ಒಂಚೂರು ತಿನ್ನೋಡ್ತೀನಿ.
ಹೆಂಗೈತಿ ಟೇಸ್ಟು?
ಸೂಪರ್ ಮ್ಯಾಮ್, ಸೂಪರ್.
ನಾನು ನಾನ್ ವೆಜ್ ಮಾಡಿದಾಗೆಲ್ಲ ನಮ್ಮ ಮನೇಲಿ ನನ್ನ ಹಸ್ಬೆಂಡ್ ವೆಯ್ಟ್ ಮಾಡ್ತಿರ್ತಾರೆ, ಯಾವಾಗ ಊಟ ಕೊಡ್ತಾರೆ ಟೇಸ್ಟ್ ಮಾಡೋಕ್ಕೆ ಅಂದ್ಬಿಟ್ಟು. ನಮ್ಮ ಹಸ್ಬೆಂಡಿಗೆ ಊಟ ಕೊಟ್ಬಿಟ್ಟು ಇವಾಗ ನಾನು ಅನ್ನ ಸಾಂಬಾರು ತಿಂತೀನಿ.
ಮತ್ತು ನಾನು ವೀಡಿಯೋನ ಊಟ ಎಲ್ಲ ಮುಗಿಸಿ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಊಟ ಬಂದ್ಬಿಟ್ಟು ಅನ್ನ ಸಾಂಬಾರು ತಿಂದೆ, ಮುದ್ದೆ ಏನು ತಿನ್ನೋಕೆ ಹೋಗಲಿಲ್ಲ, ಯಾಕಂದರೆ ತಿನ್ನಂಗಿರಲಿಲ್ಲ ಊಟ. ಹಾಗಾಗಿ ಮುದ್ದೆ ಏನು ತಿನ್ನೋಕೆ ಹೋಗಲಿಲ್ಲ. ಬರೀ ರೈಸ್ ಸಾಂಬಾರನ್ನ, ರೈಸ್ ಸಾಂಬಾರು ಚಿಕನ್ ಸಾಂಬಾರನ್ನ ತಿಂದೆ. ರೈಸ್ಗೂ ಸಾಂಬಾರಿಗೂ ಸೂಪರಾಗಿತ್ತು ಕಾಂಬಿನೇಷನ್ನು, ಸಕ್ಕತ್ತಾಗಿತ್ತು. ನನಗೆ ಅದರಲ್ಲೂ ಚಿಕನ್ ಸಾಂಬಾರೆಲ್ಲ ಆಯಿತು ಅಂದರೆ ರೈಸು ಸ್ವಲ್ಪ ಸಾಂಬಾರು ಜಾಸ್ತಿ ಹಾಕ್ಕೊಂಡು ತಿನ್ನಬೇಕು, ಸಕ್ಕತ್ತಾಗಿರುತ್ತೆ ಟೇಸ್ಟು. ನನಗೆ ಆ ಥರನೇ ಇಷ್ಟ, ಅದಕ್ಕೆ ಇವತ್ತು ಆ ಥರನೇ ತಿಂದೆ. ನಿಮಗೆ ಯಾರೆಲ್ಲ ನೋಡ್ತಿದ್ದೀರೋ ಅವರಿಗೆ ಯಾವ ಥರ ಇಷ್ಟ ಅಂತ ಕಮೆಂಟ್ ಮಾಡಿ, ನನ್ನ ಹಾಗೇನಾ ನೀವು ಅಂತ. ಹಾಗೆ ನನಗೆ ಭಾನುವಾರ ಅಂದರೆ ವಾರ ಪೂರ್ತಿ ಇಲ್ದಲೇ ಇರೋ ಟೆನ್ಷನ್ನು ಭಾನುವಾರ ಟೆನ್ಷನ್ ಇರುತ್ತೆ, ಏನಪ್ಪ ಬ್ರೇಕ್ಫಾಸ್ಟ್ ಮಾಡೋದು ಅಂತ. ನಾನು ಯೂಶ್ವಲಿ ಸಂಡೇಸು ವೆಜ್ ಕುಕ್ ಮಾಡೋಕ್ಕೆ ನನಗೆ ಇಷ್ಟನೇ ಆಗಲ್ಲ. ನನ್ನ ಹಸ್ಬೆಂಡ್ನ ಕೆ ಅವರೇ ಒಂದೊಂದ್ಸಲಿ ತಂದುಬಿಡ್ತಾರೆ ಬೆಳಗ್ಗೆನೇ, ಯಾಕಂದರೆ ನನಗೆ ಚಿಕನ್ ಫೇವ್ರೇಟ್ ಅಂತ ಅವ್ರಿಗೆ ಗೊತ್ತು. ನಾನ್ ವೆಜ್ ಇಷ್ಟಪಡ್ತೀನಿ, ಚಿಕನ್ ಒಂದೇ ತಿನ್ನೋದು, ಚಿಕನ್ನು ಮತ್ತು ಫಿಶ್ ಅಷ್ಟೇ, ಮಟನ್ ತಿನ್ನೋಕ್ಕೆ ಹೋಗಲ್ಲ. ಹಾಗಾಗಿ ಅವರೇ ತೊಗೊಂಬಂದ್ಬಿಡ್ತಾರೆ ಬೆಳಗ್ಗೆ ಎದ್ದ ತಕ್ಷಣ ಹೋಗಿ ಚಿಕನ್ನ ತೊಗೊಂಬಂತಾರೆ. ನಾನು ಮನೆ ಕೆಲಸ ಎಲ್ಲ ಮುಗಿಸ್ಬಿಟ್ಟು ಆಮೇಲೆ ಚಿಕನ್ ಕುಕ್ ಮಾಡ್ತೀನಿ. ಮಾಡೋಷ್ಟರಲ್ಲಿ ಏನಿಲ್ಲ ಅಂದರೆ ಒಂದು ಹನ್ನೊಂದುವರೆ ಹನ್ನೆರಡು ಗಂಟೆ ಅಂತೂ ಆಗುತ್ತೆ, ಯಾಕಂದರೆ ಭಾನುವಾರ ನಾವು ಎದ್ದೊಳೋದೇ ಲೇಟು. ಹಾಗಾಗಿ ತೊಗೊಂಬಂದು ಇಟ್ಟಿರ್ತಾರೆ. ಅವ್ರೇನಾದರೂ ಚಿಕನ್ ತೊಗೊಂಬಂದಿಲ್ಲ ಅಂದರೆ ನಾನು ಅವ್ರನ್ನ ಕೇಳ್ತೀನಿ, ಏನು ಅಡುಗೆ ಮಾಡಲಿ, ಏನು ಬ್ರೇಕ್ಫಾಸ್ಟ್ ಮಾಡಲಿ ಅಂತ. ನಾನು ಕೇಳೋದು ನೋಡೋಕ್ಕಾಗ್ದಲೇ ಅವರು ಕೆಲವೊಂದು ಸಲ ಚಿಕನ್ ತೊಗೊಂಬಂದು ಕೊಡ್ತಾರೆ ತೊಗೊಂಬಂದು ಕೊಡ್ತಾರೆ ಇಲ್ಲಾಂದರೆ ಕೇಳ್ತಾನೆ ಇರ್ತೀನಿ, ಬೆಳಗ್ಗೆ ಟಿಫನ್ನು ಏನು ಮಾಡಲಿ ಏನು ಮಾಡಲಿ ಅಂತ ಕೇಳ್ತಾನೆ ಇರ್ತೀನಿ. ಸರಿ ಇದು ಮಾಡು ಅಂದರೆ ಬೆಳಗ್ಗೆ ಟಿಫನ್ ಅದು ಮಾಡಿರ್ತೀನಿ, ನಾನು ತಿನ್ನಲ್ಲ, ಆವಾಗಲೇ ಗೊತ್ತಾಗ್ಬಿಡುತ್ತೆ. ಬೆಳಗ್ಗೆ ಬ್ರೇಕ್ಫಾಸ್ಟ್ ಏನಾದರೂ ವೆಜ್ ಮಾಡ್ತು ಅಂದರೆ ನಾನು ತಿನ್ನೋಕ್ಕೆ ಹೋಗಲ್ಲ, ಆವಾಗಲೇ ಗೊತ್ತಾಗ್ಬಿಡುತ್ತೆ ಅವಳಿಗೆ ಇಷ್ಟ ಆಗ್ತಿಲ್ಲ, ಚಿಕನ್ ತಂದು ಕೊಡಬೇಕು ಅಂತ ಹೇಳ್ಬಿಟ್ಟು. ಕೆಲವೊಂದ್ಸಲಿ ಅನಿವಾರ್ಯ ಕಾರಣಗಳಿಂದ ಬೆಳಗ್ಗೆ ಕುಕ್ ಮಾಡೋಕ್ಕಾಗಲ್ಲ, ಆವಾಗ ಏನು ಮಾಡೋಕ್ಕಾಗಲ್ಲ, ತಿನ್ನಲೇಬೇಕು. ಯಾಕಂದರೆ ನಾನೇ ಕುಕ್ ಮಾಡೋದಲ್ವ, ಕೆಲವೊಂದ್ಸಲಿ ಆಗಲ್ಲ, ಆವಾಗ ಇದು ಮಾಡ್ತೀನಿ. ಮೋಸ್ಟ್ ಆಫ್ the time ನಾನು ಬೆಳಗ್ಗೆನೇ ಕುಕ್ ಮಾಡಿಬಿಡ್ತೀನಿ. ಎಲ್ಲಿಗಾದರೂ ಹೊರ್ಗಡೆ ಹೋಗೋದಿತ್ತು ಅನ್ನೋದಿದ್ದರೆ ಮಾತ್ರ ನಾನು ಕುಕ್ ಮಾಡಲ್ಲ. ಇಲ್ಲ ಯಾವುದಾದ್ರೂ ಫಂಕ್ಷನ್ಗೆ ಹೋಗಬೇಕು, ಇಲ್ಲ ಬೇರೆ ಏನಾದರೂ ಪ್ಲ್ಯಾನ್ಸ್ ಇತ್ತು ಅಂದರೆ ಮಾತ್ರನೇ ಬೆಳಗ್ಗೆ ಕುಕ್ ಮಾಡಿರಲ್ಲ ಅಷ್ಟೇ, ಇಲ್ಲಾಂದರೆ ಬೆಳಗ್ಗೆನೇ ಕುಕ್ ಮಾಡಿರ್ತೀನಿ. ನನ್ನ ಹಾಗೆ ನೀವು ಯಾರಾದರೂ ಚಿಕನ್ ಲವರ್ಸ್ ಇದ್ದೀರಾ ಅಂತ ಕಮೆಂಟ್ ಮಾಡಿ. ಇನ್ನು ನಾನು ಗ್ರೋಸರೀಸು ಸಹ ಜೋಡಿಸ್ಕೊಂಡಿಲ್ಲ, ಇವಾಗ ಜೋಡಿಸ್ಕೊಬೇಕು. ಇವತ್ತಿನ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಪ್ಲೀಸ್ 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 ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲೇ ಕಾಣಿಸುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಆವಾಗ ನಾನು ಯಾವಾಗಲೇ ವೀಡಿಯೋಸ್ ಅಪ್ಲೋಡ್ ಮಾಡಿದ್ರು ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you for watching. ಮತ್ತೊಂದು ವಿಡಿಯೋ ಜೊತೆಗೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.